Hi, welcome to my channel. ತಿಂಗಳಲ್ಲಿ ಮೂರು ದಿನ ಈ ದೀಪವನ್ನು ಹಚ್ಚಿದರೆ ದುರದೃಷ್ಟ ನಿಮ್ಮ ಹತ್ತಿರ ಕೂಡ ಸುಳಿಯುವುದಿಲ್ಲ. ಹಾಗಿದ್ದರೆ ಆ ದೀಪ ಯಾವುದು, ತಿಂಗಳಲ್ಲಿ ಯಾವ ದಿನ ಆ ದೀಪವನ್ನು ಹಚ್ಚಬೇಕೆಂದು ಈಗ ನೋಡೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ನಾನು ಹಾಕುವ ಹೊಸ ವಿಡಿಯೋ ನಿಮಗೆ ಬರುತ್ತೆ. ಮನುಷ್ಯನಿಗೆ ಆಪತ್ತು ಬಂದಾಗಲೆಲ್ಲ ದುಃಖವೂ ಬಂದು ಅವನ ಬದುಕನ್ನು ಸೋಕುತ್ತದೆ. ದುರದೃಷ್ಟ ಬಂದಾಗ ನಮಗೆ ಮೊದಲು ಬರುವುದು ಯಾವುದು ಗೊತ್ತಾ? ಹಣದ ಕೊರತೆ, ಸಾಲ, ಬಡತನ. ಇದು ದುರದೃಷ್ಟದ ಸಂಪೂರ್ಣ ಒಂದು ಪ್ಯಾಕೇಜ್ ಅಂತಲೇ ಹೇಳ್ಬೋದು. ನಾವು ಈ ದುರದೃಷ್ಟದಿಂದ ಹೊರಗಡೆ ಬರುವುದಕ್ಕೆ ಯಾವ ರೀತಿಯಾದಂತಹ ಒಂದು ಪ್ರಯತ್ನ ಮಾಡಬೇಕು ಅಂತ ಈ ದಿನ ನಾನು ನಿಮಗೆ ತಿಳಿಸ್ತೀನಿ. ಅದರಲ್ಲೂ ತಿಂಗಳಿಗೆ ಮೂರು ದಿನ ಮಾತ್ರ ಮಾಡಬೇಕಾದ ಈ ಪರಿಹಾರ. ಈ ದೀಪವನ್ನು ಹಚ್ಚಬಹುದಾದ ಮನೆಗೆ ಯಾವುದೇ ಸಾಲವೂ ಪ್ರವೇಶಿಸುವುದಿಲ್ಲ, ದುರದೃಷ್ಟಕ್ಕೆ ಪ್ರವೇಶಿಸಲು ಅವಕಾಶವಿಲ್ಲ. ತೆಗೆದುಕೊಂಡ ಸಾಲವನ್ನೆಲ್ಲ ಬೇಗ ತೀರಿಸುವ ಹಾಗೂ ಮನೆಯಲ್ಲಿ ಸಂಪತ್ತು ಹೆಚ್ಚಿಸುವ ಶಕ್ತಿ ಈ ದೀಪಕ್ಕಿದೆ. ದುರದೃಷ್ಟವನ್ನು ಓಡಿಸುವ ದೀಪ. ಈ ದೀಪಕ್ಕೆ ಬೇಕಾಗುವ ಪದಾರ್ಥಗಳು ಯಾವುದು ಅಂದರೆ ಏಲಕ್ಕಿ ಬೀಜದ ಪುಡಿ, ಹೋಮ್ ಕಾಳಿನ ಪುಡಿ, ಲೈಕೋರೈಸ್ ಪುಡಿ. ಈ ಮೂರು ನಿಮಗೆ ದೇಶದ ಔಷಧಿ ಅಂಗಡಿಗಳಲ್ಲಿ ದೊರೆಯುತ್ತದೆ. ಇದನ್ನು ಪೌಡರನ್ನು ಮಾಡಿಕೊಂಡು ಅಥವಾ ಈ ಮೂರನ್ನು ಪೂರ್ತಿಯಾಗಿ ಖರೀದಿಸಿ ನೀವೇ ಮನೆಯಲ್ಲಿ ಪೌಡರನ್ನು ತಯಾರಿಸಿಕೊಳ್ಳಬಹುದು. ಇದು ನಿಮ್ಮ ಆಯ್ಕೆಯಾಗಿದೆ. ನೀವು ನೂರು ಗ್ರಾಂ ಓಂಕಾಳು ಪುಡಿ, ನೂರು ಗ್ರಾಂ ಲೈಕೋರೈಸ್ ಪುಡಿಯನ್ನು ತೆಗೆದುಕೊಂಡರೆ ಅದಕ್ಕೆ ಒಂದು ಚಮಚ ಯಾಲಕ್ಕಿ ಪುಡಿಯನ್ನು ಸೇರಿಸಿ ಇನ್ನೂರು ಮಿಲಿ ತೆಂಗಿನ ಎಣ್ಣೆಯನ್ನು ತೆಗೆದುಕೊಳ್ಳಿ. ಈ ತೆಂಗಿನ ಎಣ್ಣೆಯನ್ನು ಒಂದು ಪಾತ್ರೆಯಲ್ಲಿ ಹಾಕಿ ಮತ್ತು ಈ ಪುಡಿಯನ್ನು ಸೇರಿಸಿ ಮಧ್ಯಮ ಉರಿಯಲ್ಲಿ ಇದನ್ನು ಬಟ್ಟಿ ಇಳಿಸಿ ತೆಗೆದುಕೊಳ್ಳಿ. ಇದು ಸ್ವಲ್ಪ ಸ್ಮೂತಾದ ಒಂದು ಸ್ಟೆಕ್ಸ್ಚರ್ಗೆ ಬಂದ ನಂತರ ಎಣ್ಣೆ ಸಿದ್ಧವಾಗಿದೆ. ಈ ಎಣ್ಣೆಯನ್ನು ತಣ್ಣಗಾಗಿಸಿ ಮತ್ತು ಬಾಟಲಿಯಲ್ಲಿ ಇರಿಸಿ. ತಿಂಗಳಲ್ಲಿ ಎರಡು ದಿನಗಳಿಗೆ ಒಂದು ಹುಣ್ಣಿಮೆಯ ತಿಥಿ ಬರುತ್ತದೆ. ಕ್ಯಾಲೆಂಡರನ್ನು ನೋಡುವ ಮೂಲಕ ನೀವು ಈ ದಿನಗಳನ್ನು ಕಂಡುಹಿಡಿಯಬಹುದು. ಈ ಮೂರು ದಿನಗಳಲ್ಲಿ ಪೂಜಾ ಕೋಣೆಯಲ್ಲಿ ತಾಂಬೂಲ ತಟ್ಟೆಯಲ್ಲಿ ಮಣ್ಣಿನ ದೀಪವನ್ನು ಇಟ್ಟು ನೀವು ತಯಾರಿಸಿದ ಕೊಬ್ಬರಿ ಎಣ್ಣೆಯನ್ನು ಸುರಿದು ಸಾಮಾನ್ಯ ಹತ್ತಿಯ ಬತ್ತಿಯಿಂದ ದೀಪವನ್ನು ಹಚ್ಚಿ ಕುಲದೇವತೆ ಇಷ್ಟ ದೇವತೆಯನ್ನು ಪ್ರಾರ್ಥಿಸಿ. ದೇವತೆ ಮತ್ತು ಮಹಾಲಕ್ಷ್ಮಿ ಈ ದೀಪವನ್ನು ನಿಮ್ಮ ಮನೆಯಲ್ಲಿ ತಿಂಗಳಲ್ಲಿ ಮೂರು ದಿನ ಬೆಳಗಿಸಿದರೆ ನಿಮ್ಮ ಮನೆಯು ದುರಾದೃಷ್ಟದಿಂದ ಮುಕ್ತವಾಗುತ್ತದೆ. ಮನೆಯನ್ನು ಸುತ್ತುವರೆದಿರುವ ಬಡತನವು ತೊರೆಯುತ್ತದೆ. ಮನೆಯಲ್ಲಿ ಸಂಪತ್ತು ವೃದ್ಧಿಯಾಗುತ್ತದೆ. ಸತತ ಮೂರು ತಿಂಗಳ ಕಾಲ ಒಟ್ಟು ಒಂಬತ್ತು ದಿನಗಳವರೆಗೆ ಈ ದೀಪವನ್ನು ಬೆಳಗಿಸಿದರೆ ತಕ್ಷಣ ಧನಾತ್ಮಕ ಬದಲಾವಣೆ ಕಂಡುಬರುತ್ತದೆ. ನೀವು ಎಲ್ಲವನ್ನೂ ಕಳೆದುಕೊಳ್ಳುವ ಜೀವನದಲ್ಲಿ ಗೆಲ್ಲಲು ಈ ದೀಪವು ನಿಮಗೆ ಅವಕಾಶಗಳನ್ನು ನೀಡುತ್ತದೆ.
ಈ ದೀಪವನ್ನು ನೀವು ಮನೆಯಲ್ಲಿ ಹಚ್ಚುವುದರಿಂದ ಖಂಡಿತ ನಿಮಗೆ ಎಲ್ಲ ರೀತಿಯ ಬಡತನ ಇರಬಹುದು ಅಥವಾ ಸಾಲ ಇರಬಹುದು ಅಥವಾ ನಿಮಗೆ ಏನಾದರೂ ತೊಂದರೆ ಇದ್ದರೆ ಖಂಡಿತ ಪರಿಹಾರ ಆಗುತ್ತೆ. ಇದನ್ನು ಹುಣ್ಣಿಮೆಯ ತಿಥಿ ದಿನ ಈ ದೀಪವನ್ನು ಹಚ್ಚಬೇಕು. ಜೊತೆಗೆ ಆ ತಿಥಿ ಕ್ಯಾಲೆಂಡರ್ನಲ್ಲಿ ನೀವು ನೋಡಿಕೊಂಡರೆ ಖಂಡಿತ ನಿಮಗೆ ಇದು ತಿಳಿಯುತ್ತದೆ. ಜೊತೆಗೆ ಅಮಾವಾಸ್ಯೆ, ಹುಣ್ಣಿಮೆ ಮತ್ತು ಶುಕ್ರವಾರದಂದು ಈ ದೀಪವನ್ನು ಬೆಳಗಿಸಿ. ಹಾಗಾಗಿ ಈ ವಿಶೇಷವಾದ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಉಪಯೋಗವಾದ ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. Thank you so much.